ನೋಡ್ರಿ, ಅವರೆಲ್ಲ ಇವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ ಕೊಡೋದು, ಅವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ, ಅದೇ ಕೆಲಸ ಅಲ್ಲ ನನಗೆ, ಗೊತ್ತಾಯ್ತಾ? ಎಲ್ಲರೂ ಟ್ವೀಟ್ ಮಾಡಿದ್ದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋದನ್ನೆಲ್ಲ ನನ್ನ ಕೆಲಸ. ನನ್ನ ಕೆಲಸ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಆಗ ಅದನ್ನು ಮಾಡ್ತೇವೆ. ಅದರಲ್ಲೇನಾದರೂ ತಪ್ಪಿದ್ರೆ ಹೇಳಿ. ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಯಾರು ಬಂದು ನಮ್ಮ ಮುಂದೆ ಹೇಳಿ, ಯಾರು ಟ್ಯಾಪಿಂಗ್ ಮಾಡ್ತಾವ್ರೆ, ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳಿದ್ರೆ ಯಾರು ಕೇಳ್ತಾರೆ? ನೋಡ್ರಿ, ಅವರೆಲ್ಲ ಇವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ ಕೊಡೋದು, ಅವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ, ಅದೇ ಕೆಲಸ ಅಲ್ಲ ನನಗೆ, ಗೊತ್ತಾಯ್ತಾ? ಎಲ್ಲರೂ ಟ್ವೀಟ್ ಮಾಡಿದ್ದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋದನ್ನೆಲ್ಲ ನನ್ನ ಕೆಲಸ. ನನ್ನ ಕೆಲಸ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಆಗ ಅದನ್ನು ಮಾಡ್ತೇವೆ. ಅದರಲ್ಲೇನಾದರೂ ತಪ್ಪಿದ್ರೆ ಹೇಳಿ. ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಯಾರು ಬಂದು ನಮ್ಮ ಮುಂದೆ ಹೇಳಿ, ಯಾರು ಟ್ಯಾಪಿಂಗ್ ಮಾಡ್ತಾವ್ರೆ, ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳಿದ್ರೆ ಯಾರು ಕೇಳ್ತಾರೆ ಅಂತ ಹಿರಿಯರಾದ ದೇವೇಗೌಡರು ಪ್ರಜ್ವಲ್ಗೆ ಲೆಟ್ರ್ ಬರೆದಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಅದು ಅವರ ಕುಟುಂಬದ ಒಳಗಡೆ ಆಂತರಿಕವಾಗಿರ್ತಕ್ಕಂಥ ವಿಚಾರ ಇರ್ಬೋದು. ಆದರೂ ಕೂಡ ಸಾರ್ವಜನಿಕ ದೃಷ್ಟಿಯಿಂದ ಅವರು ದೇವೇಗೌಡರವರ ಮಾತಿಗೆ ಅಥವಾ ಅವರ ಪತ್ರಕ್ಕೆ ಗೌರವ ಕೊಟ್ಟು ಬೇಗ ಬಂದರೆ ಒಳ್ಳೆಯದು. ಕಾನೂನು ಕ್ರಮ ಮುಂದುವರಿ. ನೋಡ್ರಿ, ಅವರೆಲ್ಲ ಇವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ ಕೊಡೋದು, ಅವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ, ಅದೇ ಕೆಲಸ ಅಲ್ಲ ನನಗೆ, ಗೊತ್ತಾಯ್ತಾ? ಎಲ್ಲರೂ ಟ್ವೀಟ್ ಮಾಡಿದ್ದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋದನ್ನೆಲ್ಲ ನನ್ನ ಕೆಲಸ. ನನ್ನ ಕೆಲಸ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಆಗ ಅದನ್ನು ಮಾಡ್ತೇವೆ. ಅದರಲ್ಲೇನಾದರೂ ತಪ್ಪಿದ್ರೆ ಹೇಳಿ. SITನಲ್ಲಿ ಏನಾದರೂ ಲ್ಯಾಪ್ಸಸ್ ಇದ್ದರೆ ಅದನ್ನು ಹೇಳಿ ನಮಗೆ, ನಾವು ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಪೊಲೀಸ್ ಇಲಾಖೆಯಲ್ಲಿ ಲ್ಯಾಪ್ಸಸ್ ಇದ್ದರೆ ನಮ್ಗೆ ಹೇಳಿ. ಸುಮ್ಮನೆ ಅವರೊಂದು ಟ್ವೀಟು ಇವರೊಂದು ಟ್ವೀಟು ಮಾಡ್ತಾನೆ ಇರ್ತಾರೆ, ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ನಮಗೇನು ಅವರು ವಾಪಸ್ ಪತ್ರ ಬರೆದಿಲ್ಲ, ಆದರೆ ನಮಗೆ ಅನಫಿಷಿಯಲಿ ಮತ್ತು ಅಫಿಷಿಯಲಿ ತಿಳ್ಕೊಂಡಿರೋದು ಅವರು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಅಂದರೆ ಅವರಿಗೆ ಅವ್ರದ್ದೇ ಆದ ಪ್ರೊಸೀಜರ್ ಇತ್ತಲ್ಲ, they have an SOP for them. So they have started processing that action. ವಾಪಸ್ ಬರಲೇಬೇಕು, ಡಿಪೋರ್ಟ್ ಮಾಡ್ತಾರೆ ಅವರು, ಆ ದೇಶದವರು ಡಿಪೋರ್ಟ್ ಮಾಡ್ತಾರೆ.
ಪ್ರೊಸೀಜರ್ ಹೇಗೆ?
ವಿತೌಟ್ the valid passport ನೀವು ಇರೋಕ್ಕಾಗೋದಿಲ್ಲ ಯಾವ ದೇಶದಲ್ಲಿ. ವೀಸಾ ಇರಬೇಕು, ಇಲ್ಲ ಏನಾದರೂ ಒಂದು ಡಿಪ್ಲೊಮ್ಯಾಟಿಕ್ ಇಮ್ಯುನಿಟಿ ಇರಬೇಕು. ನಾನು ಸುಮ್ಮನೆ ಅವರು ಇವರು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇಲ್ಲಿ ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಯಾರು ಬಂದು ನಮ್ಮ ಮುಂದೆ ಹೇಳಿ, ಯಾರು ಟ್ಯಾಪಿಂಗ್ ಮಾಡ್ತಾವ್ರೆ, ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳಿದ್ರೆ ಯಾರು ಕೇಳ್ತಾರೆ? ದೇಶದಲ್ಲಿ ರಾಜ್ಯದಲ್ಲಿ ಕಾನೂನಿದೆ, ಕಾನೂನು ಹೊರತುಪಡಿಸಿ ನಾವು ಯಾರು ಏನು ಮಾಡೋಕ್ಕಾಗೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಅದು ಹೇಳಲಿ ಅವರು, ಸಾಧ್ಯ ಅಸಾಧ್ಯ ಅವ್ರು ಹೇಳ್ಬೇಕು. ಅವರು ಯಾವುದೇ ಸ್ಪೆಸಿಫಿಕ್ ಆಗಿ ಹೇಳಲಿ ರೀ, ಯಾರು ಚೀನಾದಿಂದ ತಂದಿದ್ದಾರೆ, ಯಾವ ಬ್ರ್ಯಾಂಡ್ ತಂದಿದ್ದಾರೆ, ಆಮೇಲೆ ಎಲ್ಲಿಟ್ಟಿದ್ದಾರೆ, ಯಾರ್ದು ಮಾಡ್ತಾ ಇದ್ದಾರೆ, ಅವೆಲ್ಲ ಅವ್ರಿಗೆ ಗೊತ್ತಿದೆ ಅಲ್ವಾ? ಇದ್ರೆ ಹೇಳಿದರೆ, ಪೊಲೀಸ್ಗೆ ಹೇಳಿದ್ರೆ ನಾವು ಅದ್ರ ಮೇಲೆ ಕ್ರಮ ತಗೊಂತೀವಿ. ಸುತ್ತೋಲೆ ಏನು ಅದು ಕ್ಷಣ ಕ್ಷಣಕ್ಕೂ ಒಂದೊಂದು ಮರ್ಡ್ರಿಗೆ ಒಂದೊಂದು ಸುತ್ತೋಲೆ, ಒಂದೊಂದು ಕಳ್ತನಕ್ಕೂ ಒಂದೊಂದು ಸುತ್ತೋಲೆ, ಆಮೇಲೆ ಇನ್ಯಾರೋ ಟ್ರಾಫಿಕ್ ಅಫೆನ್ಸ್ ಮಾಡಿದ್ರೆ ಅದಕ್ಕೊಂದು ಸುತ್ತೋಲೆ ಮಾಡ್ತೀವಿ. ಕಾನೂನಿನ ಪ್ರಕಾರ ಕೆಲಸ ಮಾಡಿ ಅಂತೇಳಿ ಅವರಿಗೆ ಕಾನೂನನ್ನು ಕಲಿಸಿದ್ದೇವೆ. ಪೊಲೀಸ್ನವರಿಗೆ ಕಾನೂನಿನ ಟ್ರೈನಿಂಗ್ ಕೊಟ್ಟಿದ್ದಾರೆ.
ತಮಿಳ್ನಾಡಿಗೆ ಹೋಗಿದೆ, karnataka ಬಿಟ್ಟು. ಮೋಸ್ಟ್ಲಿ ನೇಹಾ ಮರ್ಡ್ರು, ಇನ್ನೊಂದು ಮರ್ಡ್ರೆಲ್ಲ ಆದಮೇಲೆ ಭಯಪಟ್ಟು ಹೋಗಿದ್ದಾರೆ.
ನೋಡಿ, ನಾನಾಗಲೇ ಮೊನ್ನೆ ಉತ್ತರ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಟ್ಟಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಭಾಳ ಕಠಿಣವಾದ ನಿರ್ಧಾರಗಳನ್ನು ತಗೊಳ್ಳೋದ್ರ ಮೂಲಕ ನಾವು ಯಾವುದೇ ರೀತಿಯಲ್ಲಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗದಾಗ ನೋಡ್ಕೊಂಡಿದ್ದೇವೆ ಕಳೆದ ಒಂದು ವರ್ಷದಿಂದ. ಮರ್ಡರ್ಗಳಾಗಿದೆ, ಹೌದು, ಇವ್ರ ಕಾಲದಲ್ಲಿ ಆಗಿರಲಿಲ್ವಾ? ಹಾಗಂತೇಳಿ ಮರ್ಡರ್ ಆಗಬೇಕು ಅಂತ ನಾವು ಯಾರೂ ಅಪೇಕ್ಷೆ ಪಡೋದಿಲ್ಲ. ಮರ್ಡರ್ ಆದಾಗ ಅವರನ್ನು ಹಿಡಿತಕ್ಕಂಥದ್ದು, ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ತತ್ಕ್ಷಣ ಮಾಡಿದ್ದೀವಿ. 95% ನಾವು ಯಾರು ಮರ್ಡರ್ ಆಗಿದ್ದೆ ಅವ್ರನ್ನ 24 ಗಂಟೆ ಒಳಗಡೆ ಹಿಡಿದು ಅವರಿಗೆ ಕೇಸಸ್ ಮಾಡಿ, ಅವರಿಗೆ ಚಾರ್ಜ್ ಶೀಟ್ಗಳು ಮಾಡಿ, ಅವರಿಗೆಲ್ಲ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ನಾವು ಮಾಡಿದ್ದೇವೆ. ಸುಮ್ಮನೆ ಲಾ ಆ್ಯಂಡ್ ಆರ್ಡ್ರು ಏನು ಲಾ ಆ್ಯಂಡ್ ಆರ್ಡರ್ ಆಗಿದೆ ಹೇಳಿ ಅವರು? ಯಾವ ಕಮ್ಯುನಲ್ ರೈಟ್ಸ್ ಆಗಿದೆ, ಯಾವ ಕಮ್ಯುನಲ್ ಇನ್ಸಿಡೆಂಟ್ಸ್ಗಳಾಗಿದೆ? ಚುನಾವಣೆಯನ್ನು ಭಾಳ ಶಾಂತಿಯಿಂದ ಎರಡು ಫೇಸಲ್ಲಿ ಚುನಾವಣೆಯನ್ನು ಮಾಡಿದ್ದೀವಿ. ಗಣೇಶನ ಫೆಸ್ಟಿವಲ್ಗಳು ಪ್ರತಿ ವರ್ಷ ಗಲಾಟೆಗಳಾಗ್ತಾ ಇದ್ದದ್ದು ಈ ವರ್ಷ ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ನಲ್ಲಿ ಯಾವತ್ತೂ ಕೂಡ ಗಲಾಟೆ ಆಗ್ತಾ ಇದ್ದದ್ದನ್ನು ಈ ಬಾರಿ ತಡೆದಿದ್ದೇವೆ. ಎಲ್ಲಿ ಗಲಾಟೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ ಅನ್ನೋದು ಹೇಳಿ. ಸುಮ್ಮನೆ ಬಂದು ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ, ಅದಾಗಿದೆ, ಇದೆ, ಸಚಿವರ ರಾಜೀನಾಮೆ ಕೊಡಲಿ, ಅಧ್ಯಕ್ಷರಿದ್ದಾರೆ, ಇವರೆಲ್ಲ ಹೇಳಿಬಿಟ್ರೆ ಕೇಳ್ಬಿಡ್ತಾರ? ಜನ ನಮ್ಗೆ ಆಶೀರ್ವಾದ ಮಾಡಿದ್ದೀವಿ, ಒಂದು ಸಮರ್ಥವಾದ ನಾಯಕತ್ವ ಇದೆ ಮತ್ತು ಒಳ್ಳೆ ಆಡಳಿತ ಕೊಡ್ತೀವಿ. ಅದನ್ನೇ ನಾವು ಜನಗಳಿಗೆ ಪ್ರಾಮಿಸ್ ಮಾಡಿದ್ದೀವಿ. We give good governance ಅಂತ ಹೇಳಿದ್ದೀವಿ.